ಮನೆಯಲ್ಲೇ ತುಂಬ ರುಚಿಯಾಗಿ ಗರಂಮಸಾಲಾ ಪೌಡರ್ನ ನೀವು ಕೂಡ ಮಾಡ್ಬೋದು. ತುಂಬ ಘಮ ಘಮ ಮತ್ತು ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಫ್ರೆಂಡ್ಸ್, ಈ ಥರ ಪೌಡರ್ ರೆಸಿಪಿ ನಿಮಗೂ ಬೇಕಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ನೂ ಹೊಸ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಅಳತೆದು ಎಲ್ಲನ ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಒಂದು ಬೌಲ್ನಷ್ಟು ಸಾಂಬಾರನ್ನು ತಗೊಂಡು ಈ ಥರ ಉರಿಲಿ ಹುರ್ಕೊಂಡಿದ್ದೀನಿ. ನೀವು ಕೂಡ ಈ ಥರನೇ ಹುರ್ಕೊಳ್ಳಿ, ತುಂಬ ಬ್ಲ್ಯಾಕ್ ಮಾಡ್ಕೋಬೇಡಿ, ಮೀಡಿಯಮಲ್ಲಿ ಹುರ್ಕೊಳ್ಳಿ. ಹುರ್ಕೊಂಡು ಅದನ್ನ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಈ ಬಾತ್ಗೆ ಬಳಸೋ ಎಲೆ ಇರುತ್ತಲ್ಲ ಇದು, ಇದನ್ನ ನಿಮಗೆಲ್ಲ ಗೊತ್ತಿರುತ್ತೆ, ಇದ್ರ ಎಲೆ ಹೆಸ್ರು ನಂಗೆ ಗೊತ್ತಿಲ್ಲ, ನಾವೆಲ್ಲ ಇದನ್ನ ಬಾತ್ನೆಲೆ ಅಂತಲೇ ಕರಿತೀವಿ. ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಅದೆಲ್ಲ ಹುರ್ಕೊಂಡಾದ್ಮೇಲೆ ನೆಕ್ಸ್ಟು ನಾನಿಲ್ಲಿ ಒಂದು ಬೌಲ್ನಷ್ಟು ಜೀರಿಗೆ ಮತ್ತು ಇನ್ನೊಂದು ಬೌಲ್ನಷ್ಟು ನಾನು ಸೋಂಪು ಅಂತ ಹೇಳ್ತೀವಲ್ಲ, ಆ ಸೋಂಪು ಅಂತ ಹೇಳ್ತೀವಿ ಇದನ್ನು ಕೂಡ ಎರಡನ್ನೂ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ ನಾನು. ಅದಾದಮೇಲೆ ನೆಕ್ಸ್ಟು ಅದನ್ನ ಹುರ್ಕೊಂಡು ತೆಗೆದಿಟ್ಕೊಂಡಾದಮೇಲೆ ಒಂದು ಬೌಲ್ ಚಕ್ಕೆ, ಒಂದು ಬೌಲ್ ಮರಾಠಿ ಮೊಗ್ಗು ಅಂತ ಹೇಳ್ತೀವಲ್ಲ, ಮರಾಠಿ ಮೊಗ್ಗು ಅಂತ, ಅದನ್ನು ಕೂಡ ಒಂದು ಬೌಲ್ ಅಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಲವಂಗ, ಅದನ್ನು ಕೂಡ ಒಂದು ಬೌಲ್. ನಾನೆಲ್ಲ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಗೆ ಹಾಕಿದ್ದೀನಿ ಹಾಗೆ ಹಾಕಿ. ಮತ್ತು ನಕ್ಷತ್ರದ ಹೂವು ಅಂತ ಹೇಳ್ತೀವಲ್ಲ, ಇದನ್ನು ಸೇಮ್ ಅದರ ಅಳತೆಯಲ್ಲೇ ತೊಗೊಂಡಿದ್ದೀನಿ ನಾನು, ಅದನ್ನು ಕೂಡ. ನೆಕ್ಸ್ಟ್ ಅದಾದಮೇಲೆ ನಾನು ಇದು ಪತ್ರೆ ಅಂತ ಹೇಳ್ತೀವಿ ಇದನ್ನ, ಜೈ ಪತ್ರೆ ಅಂತ ಹೇಳ್ತೀವಿ ಇದನ್ನ, ಇದನ್ನು ಇಷ್ಟನ್ನು ಹಾಕ್ಕೊಂಡು ಹುರ್ಕೊಳ್ಳಿ. ನೀವು ಬೇಕಾದ್ರೆ ಚಕ್ಕೆನ ಸಣ್ಣ ಸಣ್ಣದಾಗಿ ಕೆಚ್ಕೊಬಿಟ್ಟು ಹಾಕೋಬೋದು, ಇಲ್ಲಾಂದರೆ ಇಲ್ಲ ಹುರ್ಕೊಳ್ತಾ ಹಂಗಂಗೆ ಪೀಸ್ ಮಾಡ್ಕೋಬೋದು. ನಾನಿಲ್ಲಿ ಹುರ್ಕೊಳ್ತಾ ಹಂಗಂಗೆ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಲ್ಲನೂ ಹೇಗೆ ಅಳತೆ ಸಮವಾಗಿ ತಗೋತೀರಾ ಅದ್ರ ಮೇಲೆ ಗರಂಮಸಾಲಾ ಪೌಡರು ಸರಿಯಾಗುತ್ತೆ. ನಾನಿಲ್ಲಿ ನೋಡಿ ಈ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಅದೆಲ್ಲ ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ಈ ಒಂದು ಬೌಲಷ್ಟು ಫುಲ್ ತೊಗೊಂಡಿಲ್ಲ, ಸಣ್ಣ ಬೌಲಷ್ಟು ತೊಗೊಂಡಿದ್ದೀನಿ. ಏಲಕ್ಕಿ ತೊಗೊಂಡಿದ್ದೀನಿ, ಎರಡು ಥರ ಏಲಕ್ಕಿ, ಒಂದು ಕಪ್ಪು ಏಲಕ್ಕಿ, ಇನ್ನೊಂದು ಮಾಮೂಲಿ ಏಲಕ್ಕಿ. ಇದೆಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನಾವು ಏನು ಸಾಮಾನು ತೊಗೊಬರ್ತೀವಿ ಆ ಅಂಗಡಿಗಳೆಲ್ಲ ಸಿಗುತ್ತೆ. ಎರಡು ಹಾಕ್ಕೊಂಡು ಹುರ್ಕೊಳ್ಳಿ. ನಾನು 50 ಗ್ರಾಮ್ ಅಷ್ಟು ಹಾಕ್ಕೊಂಡಿಲ್ಲ, ಅದಕ್ಕೂ ಕಮ್ಮಿ ಎರಡು ಸಮ ಹಾಕ್ಕೊಂಡಿದ್ದೀನಿ ಮಾತ್ರ. ಅವೆರಡನ್ನೂ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಜೈಕಾಯಿ ಅಂತ ಬರುತ್ತಲ್ಲ, ಒಂದೇ ಒಂದು ಜೈಕಾಯಿನ ಮಾಮೂಲಿ ಗಾತ್ರ ತೊಗೊಂಡು ಪೌಡರ್ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಅದನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಮಾಮೂಲಿ ಮೆಣಸಿನ್ಕಾಯಿ ಇರುತ್ತಲ್ಲ, ಒಣಮೆಣ್ಸಿನ್ಕಾಯಿ, ಅದನ್ನ ತೊಗೊಂಡು ಒಂದು 10ರಿಂದ 15 ಇದ್ದಾವೇನೋ ಅಷ್ಟನ್ನು ಸಣ್ಣದಾಗಿ ಹುರ್ಕೊಂಡು ಅದನ್ನ ಮಿಶ್ರಣ ಒಳಗೆ ಹಾಕ್ತೀನಿ. ನೋಡಿ ಇಷ್ಟ ಆಗಿದೆ ನನಗೆ. ಇದು ನೀವು ಒಂದು ವರ್ಷ ಗಂಟನೂ ಯೂಸ್ ಮಾಡ್ಬೋದು.
ನೀಟಾಗಿ ಹುರ್ಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ಹಾಳಾಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಂತ ತುಂಬ ಬ್ಲ್ಯಾಕ್ ಮಾಡ್ಕೊಬೇಡಿ, ನಿಮಗೆ ಗೊತ್ತಿರುತ್ತಲ್ಲ ಖಾರದ ಪುಡಿಗೆಲ್ಲ ನಾವು ಹೇಗೆ ಹುರ್ಕೊಳ್ತೀವಿ ಸಾಂಬಾರು ಪೌಡ್ರಿಗೆ, ಆ ಥರ ಹುರ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ನೀವು ಬೇಕಾದರೆ ಇದನ್ನ ಮಿಲ್ಗೂ ತೊಗೊಂಡೋಗಿ ಪೌಡರ್ ಮಾಡಿಸ್ಕೊಬರ್ಬೋದು. ನಾನಿಲ್ಲಿ ಮನೇಲೇ ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ, ಎಷ್ಟು ನಮಗೆ ಒಂದು ವರ್ಷ ಬರುತ್ತೆ. ಮತ್ತು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ನಾವು ಅಂಗಡಿಯಿಂದ ತರೋದ್ರಲ್ಲಿ ಸ್ಮೆಲ್ಲೆಲ್ಲ ಹೊಂಟೋಗಿರುತ್ತೆ. ನೋಡಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಒಂದೇ ಸಲ ಹಾಕ್ಕೊಂಡು ತುಂಬ ಲೇಟಾಗಿ ಪೌಡರ್ ಮಾಡಿಕೊಂಡ್ರೆ ಸಣ್ಣದಾಗಿ ಬರುತ್ತೆ. ಅದನ್ನ ನೀವೇನು ಒಂದ್ರಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೀವೇನೋ ತಕ್ಷಣಕ್ಕೆ ಅದನ್ನ ಇದು ಮಾಡಿದ್ರೆ ಒಂದ್ರಾಡ್ಕೊಳ್ಳಿ, ತುಂಬ ಸಣ್ಣಗಿರಬೇಕು. ಸಣ್ಣಗಿದ್ದಾಗಲೇ ಅದು ಕೆಡೋದಿಲ್ಲ. ದಪ್ಪ ದಪ್ಪಕ್ಕೆ ಮಾಡ್ಕೋಬೇಡಿ ಪೌಡರ್ನ. ತುಂಬ ಮೀಡಿಯಮಲ್ಲಿ ತುಂಬ ಸಣ್ಣ ಇದ್ದಷ್ಟು ತುಂಬ ಚೆನ್ನಾಗಿರುತ್ತೆ, ಅದು ಕೆಡಲ್ಲ. ನೋಡಿ ನಾನು ದಪ್ಪ ದಪ್ಪಕ್ಕೆ ಪೌಡರ್ ಮಾಡ್ಕೊಂಡಿರೋದ್ರಿಂದ ಇದನ್ನು ನಾನು ಅಲ್ಲಲ್ಲೇ ಒಂದ್ರಾಡ್ಕೊಳ್ತಾ ಇದ್ದೆ. ಈ ಥರ ಅಕ್ಕಿ ಒಂದ್ರಾಡ್ಕೊಳ್ತೀವಲ್ಲ ಅದರಲ್ಲಿ ಒಂದ್ರಾಡ್ಕೊಳ್ತಾಯಿದ್ದೆ. ದಪ್ಪ ದಪ್ಪಾಗಿ ಸಿಕ್ಕಿದ್ರೆ ಇದು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಜಾಡ ಬಂದುಬಿಡುತ್ತೆ. ಅದರಿಂದ ತುಂಬ ಸಣ್ಣ ಇರಬೇಕು, ಆಗ ಇನ್ನೂ ತುಂಬ ನೀಟಾಗೂ ಇರುತ್ತೆ ಅದು. ನೋಡಿ ಈ ಥರ ಒಂದ್ರಾಡ್ಕೊಂಡು ನಾನು ಮೇಲ್ಮೇಲೆ ಬರೋದನ್ನ ವೇಸ್ಟ್ ಮಾಡ್ತಾಯಿಲ್ಲ, ಅದನ್ನು ಕೂಡ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪನೂ ವೇಸ್ಟ್ ಮಾಡಿಲ್ಲ, ಎಲ್ಲನೂ ಪೌಡರ್ ಮಾಡಿಕೊಂಡೆ. ನೋಡಿ ಎಷ್ಟು ಸಣ್ಣಗೆ ಇಷ್ಟು ಇರಬೇಕು, ಈ ಹದಲ್ಲಿದ್ದರೆ ಅದು ಪರ್ಫೆಕ್ಟ್ ಆಗುತ್ತೆ. ನಾನು ಇದೇ ಥರ ನೋಡಿ ಇಲ್ಲಿ ಎಲ್ಲನೂ ಪೌಡರ್ ಮಾಡ್ಕೊಳ್ತೀನಿ. ಈಗ ಎಷ್ಟಿದೆ ಇಷ್ಟೆಲ್ಲನೂ ಪೌಡರ್ ಮಾಡಿಕೊಂಡು ನೋಡಿ ಎಲ್ಲನೂ ಕೂಡ ನಾನು ಪೌಡರ್ ಮಾಡ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿದೆ. ಮನೆಯಲ್ಲೇ ಪೌಡರ್ ಮಾಡ್ಕೊಬೋದು, ಮಿಕ್ಸಿ ಜಾರ್ ಒಂದಿದ್ದರೆ. ಹೊರಗಡೆ ಮಿಲ್ಗೆ ಹೋಗ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಒಂದು ವರ್ಷಕ್ಕಾಗೋಷ್ಟು ನಾನು ಮನೆಯಲ್ಲೇ ಪೌಡರ್ ಮಾಡ್ಕೊಂಡಿದ್ದೀನಿ. ಮತ್ತು ನೀಟಾಗಿ ಎಲ್ಲನೂ ಒಂದೇ ಸಮ ಹುರಿದಿರೋದ್ರಿಂದ ಘಮ ಘಮ ಅಂತಿದೆ. ಮತ್ತು ನೀವು ಇದನ್ನ ಒಂದು ಬಾಕ್ಸಲ್ಲಿ ಗಾಳಿ ಹೋಗದ ಥರ ನೀಟಾಗಿ ಇಟ್ಕೊಂಡ್ರೆ ಇದು ಒಂದು ವರ್ಷವರೆಗೂ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಇದ್ರ ಸ್ಮೆಲ್ಲು ಮನೆಗೆಲ್ಲ ಹರಳ್ತಿದೆ, ಅಷ್ಟು ಚೆನ್ನಾಗಿದೆ. ಮತ್ತು ತುಂಬ ಟೈಮ್ ಹಿಡಿಯೋದಿಲ್ಲ ಇದು ಮಾಡೋದಕ್ಕೆ. ನೋಡ್ಬೋದು ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹಾಗೆ ಹೊಸ ಹೊಸ ವೀಡಿಯೋಸ್ಗಳಿಗಾಗಿ ಬೆಲ್ಲೈಕ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಬರೋ ವೀಡಿಯೋಗಾಗಿ ಕಾಯ್ತಾಯಿರಿ. ಅಲ್ಲಿವರೆಗೂ thank you for watching and bye.